Hi friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಏನು ತಿಳಿಸ್ಕೊಡೋಕೆ ಹೋಗ್ತಾ ಇದ್ದೇನೆಂದರೆ, ಬಹಳಷ್ಟು ಜನ ವಿಡಿಯೋಗಳಿಗೆ ಕಮೆಂಟ್ ಮಾಡಿ ಕೇಳ್ತಾ ಇದ್ರು, ನಾವು ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸ್ಬೇಕು, ಯಾವಾಗಲಿಂದ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸ್ಬೋದು, ಯಾವಾಗ ಪ್ರಾರಂಭ ಆಗುತ್ತೆ ರೇಷನ್ ಕಾರ್ಡ್ ತಿದ್ದುಪಡಿಗೆ ಅಂತ ಕೇಳ್ತಾ ಇದ್ರು. ಇನ್ನು ಕೆಲವರು ಕೂಡ ರೇಷನ್ ಕಾರ್ಡ್ ಹೊಸದಾಗಿ ಮಾಡಿಸ್ಬೇಕಂತ ಇರ್ತಾರೆ. ಎ ಪಿ ಎಲ್ ಅಥವಾ ಬಿ ಪಿ ಎಲ್ ಕಾರ್ಡ್ಗಳಿಗೆ ಹೊಸದಾಗಿ ರೇಷನ್ ಕಾರ್ಡ್ ಮಾಡಿಸ್ಬೇಕು, ನಾವು ಯಾವಾಗ ಪ್ರಾರಂಭವಾಗುತ್ತೆ ಅನ್ನೋದು ಕೂಡ ಅವ್ರ ಪ್ರಶ್ನೆ ಆಗಿತ್ತು. ಸೊ ನಿಮ್ಮೆಲ್ಲರ ಪ್ರಶ್ನೆಗೆ ನಾನು ಇವತ್ತು ನಿಮಗೆ ಒಂದು ಗುಡ್ ನ್ಯೂಸ್ ಕೂಡ ತಂದಿದ್ದೀನಿ. ಅದೇನಪ್ಪ ಅನ್ನೋದನ್ನ ನೀವು ವಿಡಿಯೋನ ನೋಡಿ ತಿಳ್ಕೊಳ್ಳಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಮೇಲೆ ಕಾಣುವಂತಹ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡಿ. ಹೌದು ಫ್ರೆಂಡ್ಸ್, ಈಗಾಗಲೇ ಬಹಳಷ್ಟು ಜನ ಕಾಯ್ತಾ ಇದ್ರು, ನಾವು ರೇಷನ್ ಕಾರ್ಡ್ ಅಪ್ಡೇಟ್ ಮಾಡಿಸ್ಬೇಕು, ನಾವು ರೇಷನ್ ಕಾರ್ಡ್ನಲ್ಲಿ ನಮ್ಮ ಮನೆಯ ಮುಖ್ಯಸ್ಥರನ್ನು ಚೇಂಜ್ ಮಾಡಿಸ್ಬೇಕು, ಯಾವಾಗಲಿಂದ ಸರ್ಕಾರ ಇದಕ್ಕೆ ಅವಕಾಶ ಕೊಡುತ್ತೆ. ಈಗಾಗಲೇ ಮೊದಲೇ ಈ ಅವಕಾಶ ಕೊಟ್ಟಿತ್ತು, ಆದರೆ ಏನಾಗಿತ್ತು ಅಂದರೆ ಬಹಳಷ್ಟು ಟೈಮಿಂಗ್ ಇದ್ದಿಲ್ಲ, ಒಂದು ತಾಸು ಈ ರೀತಿ ಟೈಮಿಂಗ್ ಇತ್ತಂತೆ. ಬಹಳಷ್ಟು ಜನ ಏನು ಮಾಡಿದ್ದಾರೆ, ಈ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡ್ಸೋಕ್ಕಾಗಿಲ್ಲ. ಆ್ಯಂಡ್ ಬಿ ಪಿ ಎಲ್ card ಅಥವಾ ಎ ಪಿ ಎಲ್ ಕಾರ್ಡ್ ನಾವು ಹೊಸದಾಗಿ ಮಾಡಿಸ್ಬೇಕು, ಯಾವಾಗ ಇದಕ್ಕೆ ಸರ್ಕಾರದಿಂದ ಅವಕಾಶ ಬರುತ್ತೆ ಅಂತ ಕೂಡ ಕಾಯ್ತಾ ಇದ್ರು. ಸೊ ಈಗ ಏನು ಮಾಡಿದ್ದಾರೆ ಅಂದರೆ, ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಕಡೆಯಿಂದ ಒಂದು ಗುಡ್ ನ್ಯೂಸ್ ಬಂದಿದೆ. ಅದೇನಂದರೆ, ಈಗ ನೀವು ರೇಷನ್ ಕಾರ್ಡ್ನ ಹೊಸದಾಗಿ ಮಾಡಿಸ್ಬೇಕು ಅಥವಾ ಬಿ ಪಿ ಎಲ್ ಕಾರ್ಡ್ ಅಥವಾ ಎ ಪಿ ಎಲ್ ಕಾರ್ಡ್ ಏನಾದ್ರು ತಿದ್ದುಪಡಿ ಮಾಡಿಸ್ಬೇಕಂದ್ರೆ, ಈಗ ಬಿ ಪಿ ಎಲ್ ಕಾರ್ಡ್ದಾರರಿಗೆ ಏನಾಗಿದೆ ಅಂದರೆ ಒಂದು ಸಿಹಿ ಸುದ್ದಿ, ಬಿ ಪಿ ಎಲ್ ಕಾರ್ಡ್ ಹೊಸದು ಮತ್ತು ತಿದ್ದುಪಡಿಗೆ ಒಂದು ಅವಕಾಶ ಕೊಟ್ಟಿದ್ದಾರೆ. ನಾವು ಡೇಟ್ ನೋಡೋದಾದ್ರೆ ಹದಿನಾರು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಹದಿನೇಳು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಟೈಮಿಂಗ್ ಕೊಟ್ಟಿದ್ದಾರೆ. ಅದೇನಂದ್ರೆ ಮಧ್ಯಾಹ್ನ ಒಂದರಿಂದ ಎರಡರ ತನಕ ಅಂತ ಒಂದು ಒನ್ ಅವರ್ ಅಷ್ಟೇ ಟೈಮ್ ಇರುತ್ತೆ. ಆ ಡೇಟ್ ಕೂಡ ಹದಿನಾರರಿಂದ ಹದಿನಾರು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಹದಿನೇಳು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿದೆ. ಆ್ಯಂಡ್ ನೀವು ಏನಾದ್ರು ಹೊಸದು ಮಾಡಿಸ್ಬೇಕಾಗಿತ್ತಂದ್ರೆ ಅದು ಕೂಡ ಸೇಮ್ ಡೇಟ್ ಇದೆ, ಹದಿನಾರು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಹದಿನೇಳು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಬೆಳಗ್ಗೆ ಹನ್ನೊಂದರಿಂದ ಹನ್ನೆರಡು ಅಂತಿದೆ. ಸೊ ಇದು ಇವತ್ತು ಬಂದಂತಹ ಲೇಟೆಸ್ಟ್ ಅಪ್ಡೇಟ್ ಕೂಡ ಆಗಿತ್ತು. ಸೊ ಏನಪ್ಪ ಒಂದೇ ದಿನ ಟೈಮಿಂಗ್ ಇದೆಯಲ್ಲ ಅಂತಿದ್ದೀರಾ? ಹೌದು, ಹೋಗಿ ಬೇಗನೆ ನೀವು ವೆಬ್ಸೈಟಲ್ಲಿ ಹೋಗಿ ನಿಮ್ಮ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸ್ಕೊಳ್ಳಿ, ಹಾಗೆ ಹೊಸದಾಗಿ ರೇಷನ್ ಕಾರ್ಡ್ ಕೂಡ ಮಾಡಿಸ್ಕೊಳ್ಳಿ. ಈಗಾಗಲೇ ನಿಮಗೆ ಗೊತ್ತಿರ್ಬೋದು, ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸಿದವ್ರಿಗೆ ಇನ್ನೊಂದು ಅವಕಾಶ ಕೊಟ್ಟಿದ್ದಾರೆ. ಅದೇನಂದ್ರೆ ಗೃಹಲಕ್ಷ್ಮಿ ಯೋಜನೆಯ ಹೊಸ ಅರ್ಜಿಗಳು ಕೂಡ ಸ್ಟಾರ್ಟ್ ಆಗಿದೆ. ನೀವೇನಾದ್ರೂ ನಿಮ್ಮ ಮನೆಯ ಮುಖ್ಯಸ್ಥರನ್ನು ಚೇಂಜ್ ಮಾಡಿಸಿದ್ರೆ ಚೇಂಜ್ ಮಾಡಿಸ್ಕೊಂಡ್ಮೇಲೆ ಏನ್ ಮಾಡ್ಬೋದು ಅಂದ್ರೆ ನಿಮ್ಮ ಗೃಹಲಕ್ಷ್ಮಿ ಯೋಜನೆಗೆ ಹೊಸದಾಗಿ ಅರ್ಜಿಯನ್ನು ಸಲ್ಲಿಸ್ಬೋದು. ಒಂದ್ ವೇಳೆ ನೀವೇನಾದ್ರೂ ಗೃಹಲಕ್ಷ್ಮಿ ಯೋಜನೆಗೆ ಒಟ್ಟ ಅರ್ಜಿಯನ್ನೇ ಸಲ್ಲಿಸಿಲ್ಲ ಅನ್ನೋದಾದ್ರೆ ನೀವು ಹೊಸದಾಗಿ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸಬೇಕಾಗತ್ತೆ. ಸೊ ಇದು ಇವತ್ತಿನ ಒಂದು ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಮತ್ತು.